ಸರ್, ಈ ಕಡೆ ಸರ್, ಹಾಗೆ ಇಟ್ಕೊಳ್ಳಿ ಸರ್.
ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನದಲ್ಲಿ,
ಸೇನೇಶ್ವರ
ಸೇನೇಶ್ವರ ಸನ್ನಿಧಾನದಲ್ಲಿ ಬೈಂದೂರು ಉತ್ಸವ ಅದರ ಲಾಂಛನದ ಬಿಡುಗಡೆ ಕಾರ್ಯಕ್ರಮ, ಇದರ ಒಂದು ನೇತೃತ್ವವನ್ನು ವಹಿಸಿಕೊಂಡಿರುವಂತ ನಮ್ಮೆಲ್ಲರ ನೆಚ್ಚಿನ ಶಾಸಕರಂತ ಸನ್ಮಾನಿತ ಗುರುರಾಜ್ ಗಂಟಿಹೊಳೆ ಅವರೇ, ಅಧ್ಯಕ್ಷ ಅಂತ ಸುರೇಶ್ ಶೆಟ್ರೆ, ಉತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಸನ್ಮಾನಿತ ಗಣೇಶ್ ಅವರೇ, ನಮ್ಮ ಕೊಲ್ಲೂರು ಮೂಕಾಂಬಿಕಾ ವಿಶ್ವಾಸ ಮಂಡಳಿಯ ಅಧ್ಯಕ್ಷ ಸೇವೆ ಸಲ್ಲಿಸಿದಂತ ಅಡ್ಡಂತನವರೇ, ನಮ್ಮ ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಅಂತ ಪುಷ್ಪರಾಜ್ ಶೆಟ್ಟರ್ ಅವರೇ, ಗಜೇಂದ್ರ ಅವರೇ, ಸ್ನೇಹಿತರಂತ ಶ್ರೀಧರ್ ಬಿಜ್ಜೂರ್ ಅವರೇ, ಗೋಪಾಲ್ ಪೂಜಾರಿ ಅವರೇ, ವೀರೇಂದ್ರ ಶೆಟ್ಟಿ ಅವರೇ, ಕಿಣಿ ಅವರೇ, ಬಂದಂತ ಎಲ್ಲ ಆತ್ಮೀಯ ಸಮೃದ್ಧ ಬೈಂದೂರಿನ ಮುಖಾಂತರ ಬೈಂದೂರು ಉತ್ಸವವನ್ನ ಆಚರಣೆಗೆ ಪುಷ್ಟಿ ನೀಡಲಿಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಒಬ್ಬ ಕ್ರಿಯಾಶೀಲ ಚುನಾಯಿತ ಪ್ರತಿನಿಧಿಗಳು ಇದ್ರೆ ಏನೇನು ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಅನ್ಲಿಕ್ಕೆ ನಮ್ಮ ಬೈಂದೂರು, ನಮ್ಮ ಬೈಂದೂರಿನ ಶಾಸಕರು, ಬೈಂದೂರು ಉತ್ಸವ ಕಾರ್ಯಕ್ರಮನೇ ಒಂದು ದೊಡ್ಡ ಒಂದು ಸಾಕ್ಷಿ ಅಂತೇಳಿ ನನ್ನ ಅಭಿಮಾನದಿಂದ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಅವರ ಒಂದು ನೇತೃತ್ವದಲ್ಲಿ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ, ಅದಕ್ಕೆ ಪೂರಕವಾಗಿ ಬೈಂದೂರು ಉತ್ಸವದ ಮುಖಾಂತರ ನಮ್ಮ ಬೈಂದೂರು ಕ್ಷೇತ್ರದ ನೆಲ ಜಲ ಭಾಷೆಯನ್ನ, ಸಾಂಸ್ಕೃತಿಕ ಕಲೆಯನ್ನ ಇಡೀ ಪ್ರಪಂಚ ನೋಡ್ಬೇಕು, ಇಡೀ ದೇಶ ನೋಡ್ಬೇಕು, ಇಡೀ ರಾಜ್ಯ ನೋಡ್ಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿ ಈ ಒಂದು ಉತ್ಸವದ ಒಂದು ಲಾಂಛನ ಇವತ್ತು ಅಧಿಕೃತವಾಗಿ ಉದ್ಘಾಟನೆ ಆಗ್ತಾ ಇದೆ. ಈ
ಒಂದು ಸಮೃದ್ಧ ಬೈಂದೂರು ಹಾಗೂ ಶಾಸಕರು ಸಂಸದರ ಒಂದು ಪರಿಕಲ್ಪನೆಯನ್ನ ಸಮೃದ್ಧಗೊಳಿಸುವ, ಅದು ಟೂರಿಸಂ ಅನ್ನ ಸಮೃದ್ಧ ಮಾಡಬೇಕು, ಜನ ಬರಬೇಕು. ಎಲ್ಲಿ ಎಷ್ಟು ಜನ ನಮ್ಮ ತುಂಬ ಲಕ್ಷಾಂತರ ಜನ ನಮ್ಮ ಕ್ಷೇತ್ರದವರು ಹೊರಗಡೆ ಇದ್ದಾರೆ, ಹೊರ ದೇಶದಲ್ಲಿದ್ದಾರೆ, ಅವರೆಲ್ಲರನ್ನ ಕರೆದು ಇದ್ರ ಜೊತೆಗೆ ಜೋಡಿಸಿಕೊಂಡು ಈ ಸಮೃದ್ಧ ಬೈಂದೂರು ಅನ್ನುವ ಒಂದು ಪರಿಕಲ್ಪನೆಯ ಅಡಿಯಲ್ಲಿ ಬೈಂದೂರಿನ ವೈಭವವನ್ನು ಇಡೀ ರಾಜ್ಯಕ್ಕೆ ಗೊತ್ತಾಗುವ ರೀತಿಯಲ್ಲಿ ಮಾಡುವ ಒಂದು ಉದ್ದೇಶದಿಂದ ಈ ಬೈಂದೂರು ಉತ್ಸವ ಅನ್ನುವುದನ್ನು ಪ್ರಾರಂಭಿಸಿದ್ದೇವೆ.
ಗಣೇಶ್ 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 ಗಣೇಶ್
ನಮ್ಮ ವೈಭವಗಳನ್ನು ಇಡೀ ರಾಜ್ಯಕ್ಕೆ ಕೊಂಡು ಹೋಗಬೇಕು ಅನ್ನೋ.
ಪಾಸಿಬಲ್ಗಳನ್ನ ಪಾಸಿಬಲ್ ಮಾಡಿ ತೋರಿಸಿದಂತ ನಮ್ಮ ಪ್ರೀತಿಯ ಸಂಸದರಾದಂಥ ರಾಘಣ್ಣನವರು. ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲೋ ಒಂದ್ ಕಡೆ ಮಾತಿತ್ತು, ಬೈಂದೂರು ಅಂದ್ರೆ ಅತ್ಯಂತ ಹಿಳಿದ ಹಿಂದುಳಿದಂತ ಒಂದು ತಾಲೂಕು ಮತ್ತು ಕ್ಷೇತ್ರ ಅಂತ.
ಆದ್ರೆ ಕಳೆದ ಒಂದು ಹದಿನೈದು ವರ್ಷದಲ್ಲಿ ನಾವು ಕಾಣ್ತಿರುವಂಥದ್ದೆಲ್ಲವೂ ಇಂಪಾಸಿಬಲ್ಗಳೆಲ್ಲ ಪಾಸಿಬಲ್ ಆದಂಥದ್ದು. ಹಾಗಾಗಿ ಅದಕ್ಕೆಲ್ಲದಕ್ಕೂ ಮುಕುಟಪ್ರಾಯ ಅನ್ನುವ ರೀತಿಯಲ್ಲಿ ಬೈಂದೂರು ಉತ್ಸವದ ಕಲ್ಪನೆ ಇಡೀ ಊರಿನ ಎಲ್ಲರೂ ನಾಡು ನುಡಿಗೆ ಅನ್ನುವ ರೀತಿಯಲ್ಲಿ ಒಂದು ಕಲ್ಪನೆ ಬರ್ತಾ ಇದೆ. ನಮ್ಮ ನಾಡಂದ್ರೆ ಬೈಂದೂರು, ನುಡಿ ಅಂದ್ರೆ ಕುಂದಾಪುರ ಕನ್ನಡ. ಆ ಸಂಸ್ಕೃತಿಗೆ ಕಿರೀಟ ಇಟ್ಟಂತೆ ಈ ಕಾರ್ಯಕ್ರಮ ಆಗಬೇಕು. ಅದೆಲ್ಲವೂ ಸಾಧ್ಯ ಆಗುವುದು ನಮ್ಮ ಪ್ರೀತಿಯ ಸಂಸದರು ನಮ್ಮ ಬೆನ್ನಿಗೆ ನಿಂತದ್ರಿಂದ. ಹಾಗಾಗಿ ಕಲ್ಪನೆಗಳ ಇಡುವಾಗ ಬೆನ್ನಿಗೆ ಯಾರಿದ್ದಾರೆ ಅನ್ನೋದು ಇಂಪಾರ್ಟೆಂಟ್. ನಮ್ಮ ಬೆನ್ನಿಗೆ ರಗ- ರಾಘಣ್ಣ ಇರುವುದರಿಂದ ಇಂಥದ್ದೆಲ್ಲ ಯೋಚನೆಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಸೇರಿ ಅದನ್ನು ಯಶಸ್ಸಾಗಿ ಮಾಡೋಣ ಅಂತ ಕೇಳ್ಕೊಳ್ತೇನೆ.
ವಂದನೆಗಳು ಸರ್.